ಜಾಮೀನಿನ ಮೇಲೆ ಬಿಡುಗಡೆಯಾದ ದರ್ಶನ್ ಮೈಸೂರಿನಲ್ಲಿ ತಾಯಿ ಮೀನಾ ತೂಗುದೀಪ ಅವರನ್ನು ಭೇಟಿಯಾಗಿ ಭಾವುಕರಾದರು. ವರ್ಷಗಳ ನಂತರ ತಾಯಿಯ ಮನೆಗೆ ಭೇಟಿ ನೀಡಿದ ದರ್ಶನ್ ತಾಯಿಯನ್ನ ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ದರ್ಶನ್ ಬಗ್ಗೆ ತಾಯಿ ಮೀನಮ್ಮ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಜಾಮೀನು ಪಡೆದು ಆಚೆ ಬಂದಿರೋ ದರ್ಶನ್ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಬೀಡು ಬಿಟ್ಟಿದ್ದು ತಾಯಿಯನ್ನ ಭೇಟಿ ಮಾಡಿದ್ದಾರೆ. ಮೈಸೂರಿನಲ್ಲಿರೋ ಅಮ್ಮನ ಮನೆಗೆ ಹೋಗಿ ಬಂದಿದ್ದಾರೆ. ಇಷ್ಟು ದಿನ ಅಮ್ಮನನ್ನ ಮರೆತು ಬೇರೆಯವರನ್ನ ಮದರ್ ಇಂಡಿಯಾ ಅಂತ ಕರೆದುಕೊಂಡಿದ್ದ ನಟನಿಗೆ ಈಗ ತಾಯಿಯ ಬೆಲೆ ಗೊತ್ತಾಗಿದೆ. ಮೈಸೂರು ಫಾರ್ಮ್ ಹೌಸ್ನಲ್ಲಿ ವಿಶ್ರಾಂತಿ ಪಡಿತಾ ಇರೋ ದರ್ಶನ್ ತಾಯಿ ಮೀನಾ ತೂಗುದೀಪ ಅವರನ್ನು ಕರೆಸಿಕೊಂಡು ತಾಯಿಯ ಮಡಿಲಲ್ಲಿ ಮಲಗಿ ಕಣ್ಣೀರು ಹಾಕಿದ್ದಾರೆ. ಈ ನಡುವೆ ಮೈಸೂರಿನ ತಾಯಿ ಮನೆಗೂ ರಾತ್ರೋರಾತ್ರಿ ಹೋಗಿ ಬಂದಿದ್ದಾರೆ. ಅಚ್ಚರಿ ಅಂದ್ರೆ ದರ್ಶನ್ ತಾಯಿಯ ಮನೆ ಮನಸ್ಸಿನಿಂದ ದೂರವಾಗಿ ಬಹಳಾನೇ ವರ್ಷ ಕಳೆದು ಹೋಗಿತ್ತು. ಪವಿತ್ರಗೌಡ ಪ್ರೀತಿ, ಹಣ, ಕೀರ್ತಿಯ ಮತ್ತಲ್ಲಿ ಮೆರಿತಾ ಇದ್ದ ದರ್ಶನ್ ಹೆತ್ತಮ್ಮನನ್ನ ಮರೆತು ಬಿಟ್ಟಿದ್ದರು. ಅಸಲಿಗೆ ದರ್ಶನ್ ಬೆಳವಣಿಗೆಯಲ್ಲಿ ತಾಯಿ ಮೀನಾ ತೂಗುದೀಪ ಅವರ ಪಾಲು ತುಂಬಾನೇ ದೊಡ್ಡದಿದೆ. ಪತಿ ತೂಗುದೀಪ ಶ್ರೀನಿವಾಸ್ ಕಾಲವಾದ ಮೇಲೆ ಮಕ್ಕಳಿಗೆ ನೆಲೆ ಕಟ್ಟಿಕೊಡೋದಕ್ಕೆ ಮೀನಮ್ಮ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅದರಲ್ಲೂ ನೀನಾಸಂನಲ್ಲಿ ಶಿಕ್ಷಣ ಮುಗಿಸಿ ಸಿನಿಮಾ ನಟನಾಗಬೇಕು ಅಂತ ಆಸೆ ಪಟ್ಟಿದ್ದ ದರ್ಶನ್ಗಾಗಿ ಮೀನಮ್ಮ ಕಂಡ ಕಂಡ ನಿರ್ಮಾಪಕರ ಮನೆ ಸುತ್ತಿದ್ರು. ನನ್ನ ಮಗನಿಗೊಂದು ಪಾತ್ರ ಕೊಡಿ ಅಂತ ಬೇಡಿಕೊಂಡಿದ್ರು. ಇದೀಗ ಜೈಲಿಗೆ ಹೋಗಿ ಬಂದ ಬಳಿಕ ದರ್ಶನ್ ಅವರು ಬದಲಾಗಿದ್ದಾರೆ ಎನ್ನುವ ಮಾತು ಕೇಳಿಬರುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.